ಇವತ್ತು ದೊಡ್ಡ ದೊಡ್ಡದು ಏಡಿ ಸಿಕ್ಕಿದೆ. ಎರಡೇ ಎರಡು ದೊಡ್ಡ ಏಡಿ, ಮುಕ್ಕಾಲು ಕೆ ಜಿಗಿಂತ ಜಾಸ್ತಿ ಉಂಟು ನೋಡಿ, ಈ ರೀತಿ ಉಂಟು. ಈಗ ಇದನ್ನು ಇದರದೊಂದು ಒಳ್ಳೆ ರೋಸ್ಟ್ ಮಾಡುವ ಅಂತಿದ್ದೇನೆ. ಲೌಡೆ ಮಲ್ಲೆ ಹಾ
ಏಡಿಯನ್ನು ಕ್ಲೀನ್ ಎಲ್ಲ ಮಾಡಿ ಕಟ್ಟೆಲ್ಲ ಮಾಡಿ ಇಟ್ಟಿದ್ದೇನೆ. ಈ ರೀತಿ ಕಟ್ ಮಾಡಿದ್ದೇನೆ. ದೊಡ್ಡದನ್ನು ಕಟ್ ಮಧ್ಯದಲ್ಲಿ ಭಾಗ ಮಾಡಿ ಮೀಡಿಯಂ ಸೈಜಿಗೆ ಕಟ್ ಮಾಡಿಕೊಂಡಿದ್ದೇನೆ. ಸಣ್ಣ ಸಣ್ಣ ಏಡಿ ಆದರೆ ಕಟ್ ಮಾಡಬೇಕು ಅಂತಿಲ್ಲ. ಮಸಾಲೆಗೆ ಖಾರಕ್ಕನುಸಾರವಾಗಿ ಮೆಣಸು, ಉದ್ದ ಮತ್ತು ಗಿಡ್ಡ ಎರಡನ್ನು ಮಿಶ್ರ ಮಾಡಿ ಹಾಕ್ತಾ ಇದ್ದೇನೆ. ಹಾಗೇನೆ ಒಂದು ಏಳೆಂಟು ಕಾಳು ಕಾಳು ಮೆಣಸು, ಹಾಗೇನೆ ಒಂದು ಸ್ವಲ್ಪ ಏಳೆಂಟು ಕಾಳು ಮೆಂತೆ, ಒಂದು ಸಣ್ಣ ತುಂಡು ಚಕ್ಕೆ, ಹಾಗೇನೊಂದು ಎರಡು ಮೂರು ಲವಂಗ, ಒಂದು ಮುಕ್ಕಾಲು ಸ್ಪೂನ್ ಅಷ್ಟು ಕೊತ್ತಂಬರಿ, ಹಾಗೆ ಸ್ವಲ್ಪ ಒಂದು ಕಾಲು ಸ್ಪೂನ್ ಅಷ್ಟು ಜೀರಿಗೆ. ಇದಕ್ಕೆ ಉಂಟಲ್ಲ, ಆ ನಾವು ಗೀ ರೋಸ್ಟ್ ಅಂತ ಮಾಡುವಾಗ ಮಸಾಲೆ ಎಲ್ಲ ಜಾಸ್ತಿ ಹಾಕುದಿಲ್ಲ, ಎಲ್ಲಾನು ಸ್ವಲ್ಪ ಸ್ವಲ್ಪನೇ ಹಾಕುವಂತದ್ದು. ಒಂದು ಎರಡು ಎಸಳು ಬೆಳ್ಳುಳ್ಳಿ ಹಾಕಿ ಇದನ್ನು ಲೈಟ್ ಆಗಿ ಫ್ರೈ ಮಾಡಿ ತೆಗೆಯುವ. ಸಾಕು. ಈಗ ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಆಗ್ಲಿಕ್ಕೆ ಬಿಡುವ. ಈಗ ಒಂದು ಮಿಕ್ಸಿ ಜಾರಿಗೆ ಫ್ರೈ ಮಾಡಿಟ್ಟಂತೆಲ್ಲ ಮಸಾಲೆ, ಹಾಗೆ ಸ್ವಲ್ಪ ಅರಶಿನ, ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಳಿ, ಸ್ವಲ್ಪನೇ ನೀರು ಹಾಕೊಂಡು ಗ್ರೈಂಡ್ ಮಾಡುವ. ಮಸಾಲೆ ಗ್ರೈಂಡ್ ಮಾಡಿದ ನಂತರ ಒಂದು ಪ್ಯಾನಿಗೆ ತುಪ್ಪ, ಗೀ ರೋಸ್ಟ್ ಅಂತ ಮಾಡುವಾಗ ಸ್ವಲ್ಪ ತುಪ್ಪ ಜಾಸ್ತಿ, ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ. ಬಿಸಿ ಆಗುವಾಗ ಸ್ವಲ್ಪ ಕರಿಬೇವು, ಕರಿಬೇವು ಸ್ವಲ್ಪ ಫ್ರೈ ಆಗುವಾಗ ಗ್ರೈಂಡ್ ಮಾಡಿದ ಮಸಾಲಾ ಪೇಸ್ಟ್. ತುಪ್ಪದಲ್ಲಿ ಎರಡು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಮಸಾಲೆ ಸ್ವಲ್ಪ ಫ್ರೈ ಆದ್ಮೇಲೆ ಕ್ಲೀನ್ ಮಾಡಿಟ್ಟ ಏಡಿಯನ್ನು ಇದಕ್ಕೆ ಸೇರಿಸುವ. ಹಾಗೇನೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಇದಕ್ಕೆ ಸೇರಿಸುವ. ನಂತರ ಇದನ್ನೊಂದು ಎರಡು ನಿಮಿಷ ಮಸಾಲೆಯಲ್ಲಿ ಫ್ರೈ ಮಾಡುವ, ಒಂದು ಎರಡು ನಿಮಿಷ. ನೋಡಿ ಈಗ ಫ್ರೈ ಆಗಿದೆ, ಎಷ್ಟು ಫ್ರೈ ಆಗಿದೆ ನೋಡಿ. ತುಪ್ಪ ಕೂಡ ಸೈಡಿಗೆ ಬಿಡುವಾಗ ಮಿಕ್ಸಿ ತೊಳೆದಂತೊಂದು ಅರ್ಧ ಕಪ್ ಅಷ್ಟು ನೀರನ್ನು ಸೇರಿಸುವ. ಜಾಸ್ತಿ ನೀರು ಹಾಕಬಾರ್ದು. ಜಾಸ್ತಿ ನೀರು ಹಾಕಿದ್ರೆ ನಮ್ಗೆ ಡ್ರೈ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಉಪ್ಪೆಲ್ಲ ಚೆಕ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ.
ಈಗಿದು ಚೆನ್ನಾಗಿ ಬೆಂದಿದೆ ನೋಡಿ. ನೀರಿನ ಮಸಾಲೆಯ ನೀರಿನ ಅಂಶ ಎಲ್ಲ ಕಡಿಮೆ ಆಗಿದೆ. ಈಗ ತುಪ್ಪ ಕಡಿಮೆ ಇದ್ರೆ ಸ್ವಲ್ಪ ತುಪ್ಪ ಸೇರಿಸ್ಬೇಕು. ಇದರಲ್ಲಿ ನೋಡಿ ತುಪ್ಪ ಪಸೆ ಪಸೆ ಉಂಟು, ಆದ್ರೂ ಒಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟು ತುಪ್ಪ ಸೇರಿಸ್ತಿದ್ದೇನೆ. ನಂತರ ಇದನ್ನು ಇನ್ನಿದನ್ನು ಚೆನ್ನಾಗಿ ಇನ್ನಿದನ್ನು ಚೆನ್ನಾಗಿ ಡ್ರೈ ಮಾಡುವಂಥದ್ದು. ಓಪನ್ ಇಟ್ಟು ಮಿಕ್ಸ್ ಮಾಡ್ತಾ ಮಾಡ್ತಾ ಇದು ಗೀ ರೋಸ್ಟ್ ಕರೆಕ್ಟಾಗಿ ರೋಸ್ಟ್ ಡ್ರೈ ಆಗಿ ಬರಬೇಕು. ಅದಕ್ಕೆ ನೀರು ಮೊದಲಿಗೆನೆ ಜಾಸ್ತಿ ಹಾಕಿದರೆ ನಮಗೆ ಕಷ್ಟ ಆಗ್ತದೆ ಡ್ರೈ ಮಾಡಲಿಕ್ಕೆ. ನೋಡಿ ಕಂಪ್ಲೀಟ್ ಡ್ರೈ ಆಗಿದೆ. ಹಾಗೇನೆ ಚೆನ್ನಾಗಿ ಏಡಿಗೆಲ್ಲ ಮಸಾಲೆ ಅಂಟಿಕೊಂಡಿದೆ. ತುಪ್ಪದ ಪಸೆ ಎಲ್ಲ ಸೈಡಿಗೆ ಬಿಟ್ಟಿದೆ ನೋಡಿ. ತುಪ್ಪ ಮತ್ತೆ ಮಸಾಲೆ ಈ ರೀತಿಯಾಗಿದೆ. ಮಸಾಲೆದು ಬಣ್ಣ ನೋಡಿ ಕಂಪ್ಲೀಟ್ ಚೇಂಜ್ ಆಗಿದೆ. ಒಳ್ಳೆ ರೋಸ್ಟ್ ಆಗಿದೆ. ಈಗ ಸಾಕು. ಮಸಾಲೆ ಕೂಡ ಕರೆಕ್ಟ್ ಆಗಿದೆ, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಆ ರೀತಿಯಾಗಿದೆ ನೋಡಿ. ಈಗ ಸಾಕು, ಗ್ಯಾಸ್ ಆಫ್ ಮಾಡುವ. ಗೀ ರೋಸ್ಟು ಸಖತ್ತಾಗಿ ಬಂದಿದೆ. ಇದರಲ್ಲಿ ಗೀ ರೋಸ್ಟಲ್ಲಿ ಈ ತುಪ್ಪ ಗೀಯ ಪರಿಮಳನೆ ತುಪ್ಪದ ಪರಿಮಳನೆ ಹೊಡಿಬೇಕು. ಮಸಾಲೆ ಎಲ್ಲ ಕಡಿಮೆನೆ ಹಾಕಿ ಈ ರೀತಿ ಒಮ್ಮೆ ಗೀ ರೋಸ್ಟ್ ಮಾಡಿ ಸಖತ್ತಾಗಿರ್ತದೆ.